ನಿನ್ನೆ ಗಂಗಾವತಿಯ ವಿವಿಧ ಗ್ರಾಮಗಳಲ್ಲಿ ಬಸವಜಯಂತಿ ಅಂಗವಾಗಿ ಜರುಗಿದ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದ ಜನಾರ್ದನ ರೆಡ್ಡಿಯವರು ಗಂಗಾವತಿ ಕ್ಷೇತ್ರದ ಚಿಕ್ಕಬೊಮ್ಮನಾಳ ಗ್ರಾಮಕ್ಕೆ ಇಪ್ಪತ್ತೊಂದು, ಚಿಕ್ಕ ಸುಳಿಕೆರೆ ಗ್ರಾಮಕ್ಕೆ ಹನ್ನೊಂದು, ಇರ್ಕಲ್ಗಡ ಗ್ರಾಮಕ್ಕೆ ಹನ್ನೊಂದು ಹಾಗೂ ಬಸಾಪಟ್ಟಣ ಗ್ರಾಮಕ್ಕೆ ಎರಡು, ಒಟ್ಟಾರೆ ನಲವತ್ತೈದು ಮಾಂಗಲ್ಯಗಳನ್ನು ಕೊಡುಗೆಯಾಗಿ ನೀಡಿ ವಿವಾಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನವ ಜೋಡಿಗಳಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮನೋಹರಗೌಡ ಹೇರೂರು, ಸಂಗಮೇಶ್ ಬಾದ್ವಾಡ್ಗಿ, ಮಂಜುನಾಥ್ ಗೋಂದಿ, ಭೀಮನಗೌಡ, ಯಂಕಪ್ಪ ದೇಸಾಯಿ, ನಿಂಗಜ್ಜ, ಯಮನೂರ್ ಚೌಡ್ಕಿ, ದಳಪತಿ ಭೀಮನಗೌಡ, ಪೊಲೀಸ್ ಪಾಟೀಲ್, ಶಿವು, ವಿರೂಪಾಕ್ಷಪ್ಪ ಶೆಟ್ಟರ್, ಮಂಜುನಾಥ್, ಗಂಗಾಧರ ಸ್ವಾಮಿ ಹಿರೇಮಠ, ಬಸವಕುಮಾರ್, ಅನಿಲ್ ನಾಯಕ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.